ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ನಾಳೆ ರಾತ್ರಿಯ ಒಳಗಡೆ ನೀವು ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ತುಂಬ ಇದೆ. ಏನೇ ಮಾಡಿದ್ರೂ ದುಡ್ಡಿನ ಕೊರತೆ ಅನ್ನೋದು ನೀಗಿಸೋಕ್ಕಾಗ್ತಾ ಇಲ್ಲ. ಸಾಲದ ಸಮಸ್ಯೆ ತುಂಬ ಇದೆ. ಏನು ಮಾಡಿದ್ರು ಸಾಲದ ಸಮಸ್ಯೆ ತೀರ್ತಾ ಇಲ್ಲ ಅಂತ ತುಂಬ ನೊಂದ್ಕೊತಾ ಇರೋರು ಖಂಡಿತವಾಗ್ಲೂ ಇದನ್ನು ನೀವು ನಾಳೆ ಮಾಡಿಕೊಳ್ಳೇಬೇಕಾಗುತ್ತೆ. ಯಾಕಂದರೆ ಸ್ನೇಹಿತರೆ, ನಮಗೆ ಗೊತ್ತಿಲ್ಲದಂಗೆ ನಮಗೆ ಯಾರಾದರೂ ಶಾಪಗಳಿದ್ದರೆ, ಪಿತೃ ಪಿತೃಗಳಿಂದ ಶಾಪಗಳಿದ್ದರೆ, ಅಥವಾ ನಮ್ಮ ಅಕ್ಕಪಕ್ಕದವರ ಮನೆಯಿಂದ ಶಾಪಗಳಿರ್ಬೋದು, ಅಥವಾ ನಮ್ಮ ಒಡ ಹುಟ್ಟಿದವರಿಂದ ಶಾಪಗಳಿರ್ಬೋದು, ಅಥವಾ ನಮ್ಮ ನಮಗೆ ಗೊತ್ತಿಲ್ಲದಿದ್ದಂಥ ವ್ಯಕ್ತಿಗಳು ಅಂದರೆ ನಾವು ಕೆಲಸ ಮಾಡುವಂಥ ಜಾಗಗಳಿಂದ ನಮಗೆ ಶಾಪಗಳು ಬಂದಿರ್ಬೋದು. ಯಾವುದೇ ರೀತಿಯ ಶಾಪಗಳಿಗೆ ಒಳಗಾದಂಥ ಸಂದರ್ಭದಲ್ಲಿ ನಮಗೆ ಯಾವುದೇ ರೀತಿಯ ಒಳ್ಳೆಯದು ನಮ್ಮ ಮನೆಯಲ್ಲಿ ಆಗ್ತಾ ಇರಲ್ಲ ಅಂತ ಆ ಶಾಪಗಳು ವಿಮೋಚನೆ ಆಗಿ ನಮ್ಮ ಮನೆಗೆ ಸ್ಥಿರ ಮಹಾಲಕ್ಷ್ಮಿ ವಿಷ್ಣು ಸಮೇತ ಮನೆಗೆ ಆಗಮಿಸಬೇಕು ಅಂದಾಗ ನಮ್ಮ ಮನೆಯ ಮುಂಭಾಗಲಲ್ಲಿ ಇದನ್ನು ನಾವು ಖಂಡಿತವಾಗ್ಲೂ ಮಾಡ್ಕೊಬೇಕಾಗುತ್ತೆ. ಅಥವಾ ನೀವು ಪಿತೃಪಕ್ಷದ ಕಾರ್ಯಗಳನ್ನೆಲ್ಲ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ನಿಮ್ಮ ಪಿತೃದೇವತೆಗಳ ಪೂಜೆ ಮಾಡಿದ ಸ್ಥಳದ ಮುಂಭಾಗದಲ್ಲಿ ಇದನ್ನು ನೀವು ಮಾಡ್ಕೊಬೋದು. ಯಾಕಂದರೆ ಸ್ನೇಹಿತರೆ, ನಾಳೆ ಪಿತೃದೇವತೆಗಳು ಸಂತೋಷಪಟ್ಟು ನಿಮಗೆ ಆಶೀರ್ವಾದ ಮಾಡಿದ್ದೇ ಆದರೆ, ಅಥವಾ ಅವರಿಂದ ಬಂದಿರೋ ಅಂಥ ದೋಷಗಳಿದ್ರೆ ಆ ದೋಷಗಳೆಲ್ಲ ಹೋಗ್ಬೇಕು ಅಂತ ಬಯಸ್ತಾ ಇರೋವಂಥವ್ರು ಖಂಡಿತವಾಗ್ಲೂ ನಾಳೆ ಈ ಪ್ರಯೋಗನ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಮನೆಯಲ್ಲಿ ಮಕ್ಕಳ ಅಭಿವೃದ್ಧಿ ಆಗಬೇಕು, ನಿಮ್ಮ ಮನೆಯಲ್ಲೂ ಶುಭ ಕಾರ್ಯಗಳಾಗಬೇಕು, ನಿಮ್ಮ ಮನೆಯಲ್ಲೂ ಸಾಲ ಬಾಧೆಗಳೆಲ್ಲ ತೀರಬೇಕು, ಋಣಾತ್ಮಕ ಬಾಧೆಗಳೇನಾದರೂ ಇದ್ದರೆ ಯಾವುದೋ ಜನ್ಮದ ಪಾಪಕರ್ಮಗಳನ್ನ ಮಾಡಿ ನಾವು ಇವತ್ತಿನ ತನಕ ಯಾವುದೇ ರೀತಿ ನಮ್ಮ ಮನೆಯಲ್ಲಿ ಒಳ್ಳೇದಾಗ್ತಾನೇ ಇಲ್ಲ ಅಂತ ಬಯಸ್ತಾ ಇರೋವಂಥವ್ರು, ಅಥವಾ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಅನ್ನೋದು ನಮಗೆ ಸಾಕಾಗ್ತಾನೇ ಇಲ್ಲ, ನಾನು ಎಷ್ಟೇ ಪ್ರೀತಿ ಮಾಡಿದ್ರು ಪ್ರೀತಿ ಸಿಗ್ತಾ ಇಲ್ಲ ಅಂತ ನೊಂದ್ಕೊತಾ ಇರೋವಂಥವ್ರು, ಪ್ರತಿಯೊಂದು ಸಮಸ್ಯೆಗಳಲ್ಲಿ ಸಮಸ್ಯೆಗಳ ಸುರುಮಳೆಯಲ್ಲಿ ನಾವು ಸಿಗಾಕೊಂಡು ಒದ್ದಾಡ್ತಾ ಇದ್ದೀವಿ, ಅದರಿಂದ ನಮಗೆ ಯಾವುದೇ ರೀತಿ ಮುಕ್ತಿ ಸಿಗ್ತಾ ಇಲ್ಲ ಅಂತ ಬಯಸೋವಂಥವ್ರು ಖಂಡಿತವಾಗ್ಲೂ ನಾಳೆ ದಿನ ನೀವು ಚಿಕ್ಕ ವಸ್ತುವಿಂದ ನಿಮ್ಮ ಕಷ್ಟನ ಪರಿಹಾರ ಮಾಡ್ಕೊಬೋದು. ಅದೇನಪ್ಪ ಅಂತಂದರೆ ನೋಡಿ, ಒಂದು ಇಡೀ ಬಿಳಿ ಸಾಸಿವೆನ ನೀವು ತಗೊಬೇಕಾಗುತ್ತೆ. ಅದನ್ನು ನೀವು ಒಂದು ತಾಮ್ರದ ಬೌಲಲ್ಲಾದರೂ ಹಾಕಾದ್ರೂ ಸುಡ್ಬೋದು, ಇಲ್ಲಾಂದರೆ ಒಂದು ಮಣ್ಣಿನ ಬೌಲಲ್ಲಾದರೂ ಹಾಕಿ ಅಥವಾ ಮಣ್ಣಿನ ತಟ್ಟೆ ಒಳಗಡೆ ಅದನ್ನು ಬಿಳಿ ಸಾಸಿವೆನ ನೀವು ಹಾಕಿ ಅದರ ಮೇಲೆ ನೀವು ಒಂದು ಕರ್ಪೂರದ ತುಂಡನ್ನು ಇಟ್ಟು ನಿಮ್ಮ ಮನೆಯಲ್ಲಿ ಯಾವ್ಯಾವ ರೀತಿ ಸಮಸ್ಯೆಗಳಿದೆ, ಏನೇನು ಸಮಸ್ಯೆಗಳಿದೆ, ನಿಮಗೆ ಯಾವ ಥರದ್ದು ಯಾವ ರೂಪದಲ್ಲಿ ನಿಮಗೆ ದುಡ್ಡು ಬರಬೇಕು ಅಂತ ಬಯಸ್ತಾ ಇದ್ದೀರಾ, ಅಥವಾ ನಿಮ್ಮ ಮನೆಯಲ್ಲಿ ಯಾವ ಥರದ್ದು ನೋವುಗಳಿದೆ, ಆ ನೋವುಗಳೆಲ್ಲ ಹೋಗಬೇಕು ಅಂತ ನೀವು ಒದ್ದಾಡ್ತಾ ಇದ್ದೀರೋ ಅಂಥವರು ನಾಳೆ ದಿನ ಆ ಮಣ್ಣಿನ ತಟ್ಟೆಯ ಮೇಲೆ ಅಥವಾ ಒಂದು ತಾಮ್ರದ ಬೌಲಿನ ಮೇಲೆ ನೀವು ಒಂದು ಇಡೀ ಬಿಳಿ ಸಾಸಿವೆನ ಹಾಕಿ ಅದನ್ನು ಅದರ ಮೇಲೆ ಒಂದು ತುಂಡು ಕರ್ಪೂರ, ಅಂದರೆ ಪಚ್ಚ ಕರ್ಪೂರ ಇರ್ಬೋದು ಅಥವಾ ಮಾಮೂಲಿ ಕರ್ಪೂರದ ದಪ್ಪದ ತುಂಡನ್ನು ನೀವು ಇಟ್ಟು ಇಡೀ ಮನೆಗೆ ನಿಮ್ಮ ಮನೆಯ ಬಾಗಿಲಿಗೆಲ್ಲ ದೃಷ್ಟಿ ತೆಗೆದು ಅಥವಾ ನಿಮಗೆ ನೀವು ಎಲ್ಲ ದೃಷ್ಟಿ ತೆಗೆದು ಅದಾದಮೇಲೆ ನೀವು ಅದನ್ನು ನಿಮ್ಮ ನೀವು ಹಿರಿಯರು ಪೂಜೆ ಮಾಡಿರೋಂಥ ಜಾಗದ ಮುಂಭಾಗದಲ್ಲಿ ಅಥವಾ ನಿಮ್ಮ ಮನೆಯ ಬಾಗಿಲ ಮುಂದೆ ನೀವು ಈ ಕೆಲಸನ ಮಾಡಬೇಕಾಗುತ್ತೆ. ಆ ಬಿಳಿಯ ಸಾಸಿವೆ ಮೇಲೆ ಒಂದು ಕರ್ಪೂರದ ತುಂಡನ್ನು ಇಟ್ಟು ಅದನ್ನು ನೀವು ಹಚ್ಚಿ ದೃಷ್ಟಿ ತೆಗೆದು ನೀವು ಅಲ್ಲಿ ಸುಟ್ಟಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಅಂಟಿರೋಂಥ ಶಾಪಗಳಿರ್ಬೋದು, ಋಣಬಾಧೆಗಳಿರ್ಬೋದು, ಅಥವಾ ನಿಮ್ಮಲ್ಲಿ ಕೆಟ್ಟ ದೃಷ್ಟಿಗಳಿರ್ಬೋದು, ಶತ್ರುಗಳ ಕಾಟದಿಂದ ನಿಮ್ಮ ಮನೆಯಲ್ಲಿ ಏನಾದರೂ ವಾಮಾಚಾರ ಪ್ರಯೋಗ ಆಗಿದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಅದು ಸಹಾಯ ಮಾಡುತ್ತೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಬಿಳಿ ಸಾಸಿವೆ ಇಲ್ಲ ಅಂತ ಅನ್ನೋರು ನೀವು ಇದೊಂದು ಪ್ರಯೋಗನೂ ಕೂಡ ಮಾಡ್ಕೊಬೋದು. ಅದೇ ಮಣ್ಣಿನ ತಟ್ಟೆಯ ಒಳಗಡೆ ಒಂದು ಹಿಡಿ ಅಕ್ಕಿನ ನೀವು ತಗೊಂಡು ಆ ಅಕ್ಕಿಯ ಮೇಲೆ ಒಂದು ಕರ್ಪೂರದ ತುಂಡನ್ನು ಇಟ್ಟು ಯಥಾ ಪ್ರಕಾರ ನೀವು ಅದಕ್ಕೆ ನೀವು ಸುಟ್ಟಾಕೋದ್ರಿಂದ, ಅಂದರೆ ಕರ್ಪೂರದ ಸಮೇತ ನೀವು ಆ ಅಕ್ಕಿನ ಸುಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರೋಂಥ ನೆಗೆಟಿವಿಟಿ ಇರ್ಬೋದು ಅಥವಾ ದುರದೃಷ್ಟ ಘಟನೆಗಳು ಸಂಭವಿಸ್ತಾ ಇರೋಂಥದ್ದು ಇರ್ಬೋದು, ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಖಂಡಿತವಾಗ್ಲೂ ನಾಳೆ ಎಲ್ಲರೂ ಮಿಸ್ ಮಾಡದೆ ಇದನ್ನು ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಗೆ ಅನ್ನಿಸ್ಬೋದು, ಏನಪ್ಪ ಇದೊಂದು ವಸ್ತುನ ಸುಟ್ಟಾಕೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತಾ ಅಂತ. ಹೌದು, ಯಾಕಂದರೆ ನಮ್ಮ ಮನೆಯಲ್ಲಿ ಋಣಾತ್ಮಕ ಶಕ್ತಿಗಳನ್ನೋದು ನಮಗೆ ಗೊತ್ತಿಲ್ಲದಂಗೆ ಸೇರ್ಕೊಂಡಿರುತ್ತೆ. ಅಂತ ಋಣಾತ್ಮಕ ಬಾಧೆಗಳು, ಪ್ರೇತ ಬಾಧೆಗಳಿರ್ಬೋದು, ಅಥವಾ ಯಾರ್ದಾದ್ರೂ ಶಾಪಗಳಿಂದ ನಮಗೆ ಅಂಟಿರೋಂತಹ ನೋವುಗಳಿರ್ಬೋದು, ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಈ ಎರಡು ಉಪಾಯಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಮಿಸ್ ಮಾಡದೆ ಮಾಡ್ಕೊಳ್ಳಿ. ಅಮಾವಾಸ್ಯೆ ಸಮಯದಲ್ಲಿ, ಅಂದರೆ ನೀವು ರಾತ್ರಿ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಇಲ್ಲಿ ನೀವು ಯಾವುದೇ ರೀತಿ ದುಡ್ಡು ಕಾಸು ಏನೂ ಖರ್ಚು ಮಾಡಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿರುವಂಥ ಒಂದಿಡಿ ಅಕ್ಕಿ, ಒಂದೇ ಒಂದು ಕರ್ಪೂರದ ಬಿಲ್ಲೆ ನಿಮ್ಮ ಅದೃಷ್ಟನ ಬದಲಾಯಿಸಬಹುದು. ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು.